ಗುರುಭ್ಯೋ ನಮಃ. ನೋಡಿ, ಈ ಫೆಬ್ರವರಿ ಮಾಸದಲ್ಲಿ ಕುಂಭರಾಶಿಯವರಿಗೆ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಅಂತಂದರೆ ಮಾನಸಿಕ ಒತ್ತಡ ಅಂತ ನಾವು ಹೇಳ್ತೇವೆ. ಅನಾವಶ್ಯಕವಾದಂಥ ಟೆನ್ಷನನ್ನು ನೀವು ಕ್ರಿಯೇಟ್ ಮಾಡ್ಕೊಳ್ತೀರ, ಅದು ಆ ಪ್ರಭಾವ ಕೂಡ ಆಗಲಿಕ್ಕೆ ಸಾಧ್ಯತೆ ಇದೆ. ಸೊ ಈ ಒಂದು ವಿಷಯದಲ್ಲಿ ನೀವು ಕಂಟ್ರೋಲ್ ಮಾಡಿಕೊಂಡ್ರೆ ನಿಮ್ಮ ಎಷ್ಟೋ ಸಮಸ್ಯೆಗಳನ್ನು ನೀವು ಪರಿಹರಿಸಲಿಕ್ಕೆ ಸಾಧ್ಯತೆ ಇದೆ. ಅದರಲ್ಲೂ ವಿಶೇಷವಾಗಿ ನೋಡಿ, ರವಿ ವ್ಯಯಸ್ಥಾನದಿಂದ ಅಂದರೆ ಲಗ್ನ ಸ್ಥಾನಕ್ಕೆ ಅಂತಂದರೆ ನಿಮ್ಮ ರಾಶಿಯಲ್ಲಿ ಪ್ರವೇಶವನ್ನು ಮಾಡಿದಾಗ ವಿಶೇಷವಾಗಿ ಶುಭ ಫಲವನ್ನಂತೂ ಖಂಡಿತವಾಗಿಯೂ ಕೊಡೋದಿಲ್ಲ. ಇಲ್ಲಿ ನಿಮಗೆ ಪ್ರೆಷರ್ ಜಾಸ್ತಿ ಆಗುತ್ತೆ. ನಿಮ್ಮ ಉದ್ಯೋಗ ಇರ್ಬೋದು, ನಿಮ್ಮ ಮೇಲಾಧಿಕಾರಿಗಳು ಅನಾವಶ್ಯಕವಾದಂಥ ತೊಂದರೆಯನ್ನು ಕೊಡಲಿಕ್ಕೆ ಶುರು ಮಾಡ್ತಾರೆ. ಅದು ನಿಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮವನ್ನು ಉಂಟು ಮಾಡುತ್ತೆ. ಯಾಕೆಂದರೆ ಕುಂಭರಾಶಿಯಲ್ಲೇ ರಾಹು ಕೂಡ ಮುಂದುವರಿತಾ ಇದ್ದಾನೆ. ಅದರಂತೆ ಅದರ ಜೊತೆ ಜೊತೆಗೆ ಶನಿಯ ಸಾಡೆ ಸಾತಿಯ ಪ್ರಭಾವ, ಈ ಒಂದು ಮೂರು ಗ್ರಹಗಳ ಒಂದು ಪ್ರಭಾವದಿಂದ ವಿಶೇಷವಾಗಿ ನಿಮಗೆ ಆರೋಗ್ಯದ ಮೇಲೆ ಸಾಧ್ಯತೆ ಇದೆ. ಬಿ ಪಿ ಸಂಬಂಧಪಟ್ಟಂಥ ತೊಂದರೆಯಿಂದ ನೀವು ಬಳಲ್ತೀರಾ, ಖಿನ್ನತೆ ಆಗುವಂಥ ಸಾಧ್ಯತೆ ಇದೆ. ಸೊ ಪರಿಹಾರ ಅಂತಂದರೆ ವಿಶೇಷವಾಗಿ ನೋಡಿ, ಉದ್ಯೋಗಕ್ಕೆ ಸಂಬಂಧಪಟ್ಟದ್ದಿರಲಿ ಅಥವಾ ನಿಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟದ್ದಿರಲಿ, ಅಲ್ಲಿ ಶಾಸ್ತ್ರ ಏನು ಹೇಳುತ್ತೆ, ಆರೋಗ್ಯಮ ಭಾಸ್ಕರಾದಿಚ್ಛೇತ್ ಅಂತ ಹೇಳಿದ್ದಾರೆ. ಹಾಗಾಗಿ ಆದಿತ್ಯ ಹೃದಯ ಸ್ತೋತ್ರವನ್ನು ಪಠನ ಮಾಡಿಕೊಳ್ಳಿ, ತುಂಬ ಒಳ್ಳೆಯದು ನಿಮಗೆ ಈ ಒಂದು ಮಾಸದಲ್ಲಿ. ಯಾಕೆಂದರೆ ಒಂದು ಆರೋಗ್ಯಕ್ಕೂ ಒಳ್ಳೆಯದು, ನಿಮ್ಮ ಕ್ಷೇತ್ರದಲ್ಲೂ ಅಂತಂದರೆ ನೀವು ಮಾಡುವಂಥ ಕೆಲಸಾದಿಗಳಲ್ಲಿ ಉದ್ಯೋಗ ಇರಬಹುದು, ನೌಕರಿ ಇರಬಹುದು, ವ್ಯಾಪಾರ ಇರಬಹುದು, ಅಲ್ಲಿ ಯಾವುದೇ ರೀತಿಯ ತೊಂದರೆ ಇತ್ತು ಅಂದರೂ ಕೂಡ ಅದು ಪರಿಹಾರವಾಗುತ್ತೆ. ಆಮೇಲೆ ನಿಮಗೆ ಆಗದೇ ಇದ್ದವರು ಉಪದ್ರವವನ್ನು ಕೊಡ್ತಾ ಇದ್ದರೂ ಕೂಡ ಅದರ ಮೇಲೆ ನೀವು ಹಿಡಿತವನ್ನು ಸಾಧಿಸಲಿಕ್ಕೆ ಸಾಧ್ಯತೆ ಇದೆ. ಇದನ್ನು ಖಂಡಿತವಾಗೂ ಮುಂದುವರಿಸಿ. ಅಷ್ಟೇ ಅಲ್ಲ ನೋಡಿ, ಈ ಒಂದು ಮಾಸದಲ್ಲಿ ಇನ್ನೂ ಒಂದು ಅಂತಂದರೆ ಈ ಕೆಟ್ಟ ಸಹವಾಸ ಮತ್ತು ದುಷ್ಟರ ಸಹವಾಸ ಬರುವಂತಹ ಸಾಧ್ಯತೆ ಇರೋದರಿಂದ ಸ್ವಲ್ಪ ಆದಷ್ಟು ಅದನ್ನು ಅವಾಯ್ಡ್ ಮಾಡಿ ಕಂಟ್ರೋಲ್ ಮಾಡ್ಕೊಳ್ಳಿ. ಆಗಲೇ ಹೇಳಿದ್ನಲ್ಲ, ಮಾನಸಿಕವಾಗಿ ಪ್ರೆಷರ್ ಇರುತ್ತೆ, ಸಿಟ್ಟು ಜಾಸ್ತಿ ಇರುತ್ತೆ, ಅದನ್ನು ಸ್ವಲ್ಪ ಕಂಟ್ರೋಲ್ನಲ್ಲಿ ಇಟ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾದರೆ ನಿಮಗೆ ಖಂಡಿತವಾಗಿಯೂ ವಿಶೇಷವಾದಂಥ ತೊಂದರೆ ಆಗೋದಿಲ್ಲ. ಇನ್ನು ಕುಜ ನೋಡಿ, ಕುಜ ಕೂಡ ಅಷ್ಟೇ ವ್ಯಯಸ್ಥಾನದಲ್ಲಿದ್ದಾನೆ. ವ್ಯಯಸ್ಥಾನದಿಂದ ಲಗ್ನ ಸ್ಥಾನಕ್ಕೆ ಬರ್ತಾನೆ, ಕುಂಭರಾಶಿಯಲ್ಲಿ ಬರ್ತಾನೆ. ಅಂದರೆ ಕೆಲಸ ಕಾರ್ಯಗಳು ವಿಳಂಬವಾಗುತ್ತೆ ಕುಜನಿಂದ, ಗೊತ್ತಾಯ್ತಾ? ಆರೋಗ್ಯದ ಮೇಲೂ ಕೂಡ ಪರಿಣಾಮ ಕುಜನಿಂದ ಸಾಧ್ಯತೆ ಇದೆ. ಎಲ್ಲ ಕೆಲಸಕ್ಕೂ ಕೂಡ ನೀವು ತುಂಬ ಪರಿಶ್ರಮವನ್ನು ಪಡಬೇಕು. ಬಹಳ ಪ್ರಯತ್ನ ಮಾಡಿದಾಗ ಮಾತ್ರ ಸ್ವಲ್ಪ ಕೆಲಸ ಮೂವ್ ಆಗುತ್ತೆ. ಸ್ವಲ್ಪ ಆ ವಿಷಯದಲ್ಲಿ ಗಮನವನ್ನು ಹರಿಸಿ. ಇನ್ನು ಬುಧ ಕೂಡ ವಿಶೇಷವಾಗಿ ಫಲವನ್ನು ಕೊಡ್ತಾ ಇಲ್ಲ. ವಿದ್ಯಾಭ್ಯಾಸದಲ್ಲಿ ಮನಸ್ಸನ್ನು ಕೇಂದ್ರೀಕರಿಸಿ. ಒಂದು ವೇಳೆ, ಯಾಕೆಂದರೆ ಈಗ ಪರೀಕ್ಷೆ ಕೂಡ ಬರ್ತಾ ಇದೆ, ಸ್ವಲ್ಪ ಮನಸ್ಸಿನಲ್ಲಿ ಚಂಚಲತೆ, ವಿಕಾರತೆ ಮೂಡುವಂಥ ಸಾಧ್ಯತೆ ಇರೋದರಿಂದ ವಿಶೇಷವಾಗಿ ವಿಷ್ಣು ಆರಾಧನೆಯನ್ನು ಮಾಡಿಕೊಂಡು ವಿದ್ಯಾರ್ಥಿ ಜೀವನದಲ್ಲಿದ್ದರೆ, ಯಾಕೆಂದರೆ ಬುಧನಿಗೆ ಸಂಬಂಧಪಟ್ಟಂಥ ದೇವತೆ, ಹಾಗಾಗಿ ಸ್ವಲ್ಪ ಅಲ್ಲಿ ನಿಮ್ಮ ಕಾನ್ಸಂಟ್ರೇಷನ್ ಜಾಸ್ತಿಯಾಗಿ ಖಂಡಿತವಾಗಿಯೂ ನಿಮಗೆ ಆಗುತ್ತೆ. ಆದರೆ ನೋಡಿ, ಇದೆಲ್ಲದರಲ್ಲೂ ಕೂಡ ವಿಶೇಷವಾಗಿ ಗುರು ಅನುಕೂಲತೆ ನಿಮಗೆ ಖಂಡಿತವಾಗಿ ಮುಂದುವರಿತಾ ಇದೆ. ಇಷ್ಟೆಲ್ಲ ನಿಮಗೆ ನೆಗೆಟಿವ್ ಪ್ರಭಾವ ಇದ್ದರೂ ಕೂಡ, ಯಾಕೆಂದರೆ ಪಂಚಮದಲ್ಲಿರುವಂಥ ಗುರು ನೋಡಿ ವಿಶೇಷವಾಗಿ ನಿಮಗೆ ಉದ್ಯೋಗ ವ್ಯಾಪಾರ ಕ್ಷೇತ್ರದಲ್ಲಿ ನಾನೇನು ಹೇಳಿದೆ ಅಡಚಣೆ, ಒಂದು ವೇಳೆ ಗುರು ಚೆನ್ನಾಗಿದ್ದರೆ ಈ ಎಲ್ಲ ಪ್ರಭಾವವನ್ನು ಕೇವಲ ಗುರು ಮಾತ್ರ ಕಡಿಮೆ ಮಾಡ್ತಾನೆ, ಅಂದರೆ ಸಂಪೂರ್ಣ ಪರಿಹಾರ ಮಾಡಿಬಿಡ್ತಾನೆ ಗುರು ಚೆನ್ನಾಗಿದ್ದರೆ. ಸಂತತಿಯ ವಿಷಯದಲ್ಲಿರ್ಬೋದು, ಆರ್ಥಿಕ ಲಾಭದ ವಿಷಯದಲ್ಲಿರ್ಬೋದು, ನಿಮಗೆ ಖಂಡಿತವಾಗಿ ಒಳ್ಳೆಯದಾಗುತ್ತೆ. ಈ ಒಂದು ಮಾಸ ಅಂದ್ಕೊಳ್ಳಿ, ಈ ಒಂದು ವರ್ಷ ಅಂದ್ಕೊಳ್ಳಿ. ವಿಶೇಷವಾಗಿ ಡಾಕ್ಟರ್ಸ್ ಇದ್ದರೆ, ಲಾಯರ್ಸ್ ಇದ್ದರೆ, ಅಥವಾ ಪುಸ್ತಕಕ್ಕೆ ಸಂಬಂಧಪಟ್ಟಂಥ ವ್ಯಾಪಾರಾದಿಗಳನ್ನು ನೀವು ಮಾಡ್ತಾ ಇದ್ದರೆ ಖಂಡಿತವಾಗಿ ನಿಮಗೆ ಇಲ್ಲಿ ಯಶಸ್ಸು ಇದೆ. ಇನ್ನು ವಿವಾಹ ಯೋಗ, ಆಸ್ತಿಯ ಲಾಭ, ವಾಹನ ಅನುಕೂಲ ಇದೆಲ್ಲವೂ ಖಂಡಿತವಾಗಿ ನಿಶ್ಚಿತವಾಗಿದೆ. ಇಷ್ಟು ಗ್ರಹಗಳ ಪ್ರಭಾವ ಇದ್ದರೂ ಕೂಡ ಗುರು ನಿಮಗೆ ತುಂಬ ಅನುಕೂಲತೆಯನ್ನು ಕೊಡ್ತಾ ಇದ್ದಾನೆ. ಹಾಗಾಗಿ ಅದರ ಜೊತೆಗೆ ನೋಡಿ, ಶುಕ್ರ ಕೂಡ ಸಪ್ತಮದ ಮೇಲೆ ದೃಷ್ಟಿಯನ್ನು ಬೀರುತ್ತಾನೆ ಕುಂಭರಾಶಿಯಲ್ಲಿ ಬಂದಾಗ. ಸೊ ಶುಕ್ರ ಆ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂತಂದರೆ ದಾಂಪತ್ಯ ಜೀವನದಲ್ಲಿ ಇದ್ದಂಥ ಭಿನ್ನಾಭಿಪ್ರಾಯಗಳು ಕಡಿಮೆ ಆಗುತ್ತೆ. ಗುರು ಕೂಡ ಅನುಕೂಲ, ಶುಕ್ರ ಕೂಡ ದೃಷ್ಟಿ, ತುಂಬ ಅನ್ಯೋನ್ಯವಾಗಿ ಇರ್ತೀರ. ಇದ್ದಂಥ ಏನಾದರೂ ಸಮಸ್ಯೆ ಇತ್ತು ಅಂತಂದರೆ ಅದನ್ನು ಬಗೆಹರಿಸಿಕೊಳ್ಳುವಂಥ ಕಾಲ ಇರೋದರಿಂದ ಇಲ್ಲಿ ವಿಶೇಷವಾಗಿ ಪ್ರಭಾವ, ಆ ಪ್ರಭಾವಕ್ಕೆ ಒಳಗಾಗಿ ಅದನ್ನು ಪರಿಹಾರ ಮಾಡಿಕೊಳ್ಳಿ. ಇನ್ನು ಶನಿ ಸಾಡೆ ಸತಿಯ ಪ್ರಭಾವ ಇನ್ನೂ ಸ್ವಲ್ಪ ದಿವಸ ಮುಂದುವರಿಯುತ್ತೆ. ಶನಿಯ ಉಪದ್ರವ ಇದ್ದದ್ದು, ಅದರ ಬಗ್ಗೆ ವಿಶೇಷವಾಗಿ ತಲೆಯನ್ನು ಕೆಡಿಸ್ಕೊಳ್ಬೇಡಿ. ಬೇಕಾದಂಥ ಪರಿಹಾರವನ್ನು ಶನಿ ಸ್ತೋತ್ರಾದಿಗಳನ್ನು ಹೇಳ್ಕೊಳ್ಳಿ, ಈಶ್ವರನ ಆರಾಧನೆಯನ್ನು ಮಾಡ್ಕೊಳ್ಳಿ. ಅದರ ಪ್ರಭಾವ ನಿಮಗೆ ಖಂಡಿತವಾಗಿಯೂ ಸಾಧಿಸುತ್ತೆ. ಅದರಲ್ಲೂ ವಿಶೇಷವಾಗಿ ನೋಡಿ, ಎಲ್ಲ ವಿಷಯದಲ್ಲೂ ಹಠವನ್ನು ಸಾಧಿಸಬೇಡಿ ಅಂತ ಅನ್ನೋದನ್ನು ಸ್ವಲ್ಪ ಎಚ್ಚರಿಕೆಯನ್ನು ತೆಗೆದುಕೊಳ್ಳಿ. ಇನ್ನು ರಾಹು ನೋಡಿ, ಆತ ಕೂಡ ಕುಂಭರಾಶಿಯಲ್ಲೇ ಮುಂದುವರಿಯೋದ್ರಿಂದ ಸ್ವಲ್ಪ ಕಷ್ಟಕರವಾದಂಥ ಪ್ರವಾಸಗಳು ಉಂಟಾಗುವಂಥ ಸಾಧ್ಯತೆ, ವಿಶೇಷ ಅನುಕೂಲ ಇರೋದಿಲ್ಲ ಪ್ರವಾಸದಲ್ಲಿ. ಹೆಚ್ಚಿಗೆ ಅವಶ್ಯಕತೆ ಇದ್ದರೆ ಮಾತ್ರ ನೀವು ದೂರದ ಪ್ರವಾಸವನ್ನು ಕೈಗೊಳ್ಳಿ. ಒಟ್ಟಿನಲ್ಲಿ ಒಳ್ಳೆಯದಿದೆ. ಧನ್ಯವಾದ.